ಹಲೋ ಫ್ರೆಂಡ್ಸ್, ಎಂಚೊಲ್ಲರ್ ಮಾತೆಲ್ಲ? ಎಂಕುಲು ಒಂಜಿ ವರಮಹಾಲಕ್ಷ್ಮಿ ಪೂಜೆಗೆ ಬೈದ ಅಲ್ಕೂಸುಗು. ಎನ್ನಟ್ಟಿಗೆ ಎನ್ನೊಂಜಿ ಫ್ರೆಂಡ್ ಉಲ್ಲೇರು, ಕವಿನನ್ನಿ, ಬೊಕ ಅರ್ನ ಬ್ರದರ್ ಉಲ್ಲೇರು ವರದರಾಜ್ ಪಂದ್ ತೋಜೆರಾರ್. ಹಾಂ, ಓಕೆ. ಸೊ ಎಂಕುಲು ಇತ್ತೆ ಪೂಜೆ ಪೋಂದುಲ್ಲ, ಪೂಜೆ ಇತ್ತೆ ಉಲೈ ಎತ್ತದಿಜ, ಪಿದ ಹಿಡ್ದು ಪೋಂದುಲ್ಲ. ಇತ್ತೆ ಉಲೈ ಪೋಯಿನ ಬೊಕ್ಕ ಅಲ್ಪ ಪೂಜೆ ಎಂಚ ಪೂರ ಉಂಡೊಂದು ವೀಡಿಯೋ ಅಂತ ತೋಜ್ಪಾವೆ. ಸೊ ಏರ್ ಮಾತ ಸಬ್ಸ್ಕ್ರೈಬ್ ಮಲ್ತಿಜಾರ, ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪ್ಲಿ. ಅಂಚನೆ ವೀಡಿಯೋ ಪೂರ ತೂದು ಸಪೋರ್ಟ್ ಮಂತೊಂದು ಪ್ಲೇ. Thank you.
Water is there.
ಅಂದ್ರೆ ಏನು ಅಂಚನೆ ಮಂಡೆ ಕಣ.
ದಯವಿಟ್ಟು ನಮ್ಮೆಲ್ಲರ ಎಲ್ಲ ಸಂಘದ ಹಿರಿಯರು ಅದರ ಬಗ್ಗೆ ಮೊನ್ನೆ ನಡೆದಂತಹ ಸ್ಪರ್ಧೆಯ ಬಗ್ಗೆ ನಿಮಗೆ ಸಂಕ್ಷಿಪ್ತವಾದ ವರದಿ ನೀಡುತ್ತಿದ್ದಾರೆ ಶಶಿ ರವಿರಾಜ್ ಶೆಟ್ಟಿ.
Last Saturday, second August, the Varamahalakshmi Samit organized the competition to promote knowledge of Sanatana Dharma. V M L Group arranged a fancy dress competition.
ಅಂಚೆ ಎಂಕುಲು ವಿ ಎಂ ಎಲ್ ಒಂಜಿ ಸದಸ್ಯೆ ಉಮಾ ಹೆಗ್ಡೆ ಎನ್ನೊಟ್ಟಿಗೆ ಉಳ್ಳಿರುತ್ತೆ. ಆರು ಮುಲ್ಪದ ಪೂಜೆದ ಬಗ್ಗೆ ಪೂರ ಪನ್ಪೆರೆ, ಏತ್ ವರ್ಷದಿಂಚೆ ಪೂಜೆ ನಡತೊಂದುಂಡು. ಎಂಕುಲು ಈ ಸತಿ ಫಸ್ಟ್ ಟೈಮ್ ಬರ್ತೀನಿ. ಸೊ ಬಾಕಿ ಪೂರ ಅರ್ನ ಬಾಯ್ಡಕ್ಕೆ ಏನ್ಗೈತೆ.
ನಮಸ್ಕಾರ, ನನ್ನ ಹೆಸರು ಉಮಾ ಹೆಗಡೆ ಅಂತ. ಕಳೆದ ಹದಿನೇಳು ವರ್ಷದಿಂದ ಎರಡ್ ಸಾವಿರದ ಏಳಲ್ಲಿ ಪ್ರಾರಂಭವಾದಂತಹ ಈ ವರಮಹಾಲಕ್ಷ್ಮಿ ಪೂಜೆ ಇಲ್ಲಿ ದುಬೈಯಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಸಾಗ್ತಾ ಇದೆ. ಇಲ್ಲಿ ಕೋರ್ ಕಮಿಟಿಯ ಸದಸ್ಯರು ಒಂದು ಹದಿನೈದು ಸದಸ್ಯರಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಸುವರ್ಣ ಸತೀಶ್ ಎನ್ನುವವರ ಮಾರ್ಗದರ್ಶನದ ಮೇರೆಗೆ ಈ ಒಂದು ಕಾರ್ಯಕ್ರಮವು ತುಂಬಾ ವಿಜೃಂಭಣೆಯಿಂದ ಪ್ರತಿ ವರ್ಷ ಕೂಡ ಈ ದುಬೈಯಲ್ಲಿ ನಡೀತಾ ಇದೆ. ಇದು ಕೇವಲ ಆ ಹಬ್ಬ ಮಾಡೋದಂದ್ರೆ ವರಮಹಾಲಕ್ಷ್ಮಿ ಪೂಜೆ ಮಾಡುವುದೊಂದೇ ಅಲ್ಲದೆ ಈ ನಮ್ಮ ಸನಾತನ ಧರ್ಮ ಸಂಸ್ಕೃತಿ ಇವನ್ನೆಲ್ಲ ಮುಂದಿನ ಪೀಳಿಗೆಗೆ ಹಾಗೂ ಎಲ್ಲರಿಗೂ ಕೂಡ ಇಲ್ಲಿ ವಿದೇಶ ವಿದೇಶಿಗಳಾದರೂ ನಾವು ಕೂಡ ಪರದೇಶದಲ್ಲಿದ್ರೂ ಕೂಡ ಅದರ ಆ ಸವಿಯನ್ನ ನಾವು ತಿಳಿಬೇಕು, ಅದರ ಮಹತ್ವವನ್ನ ಅರಿಬೇಕು ಎನ್ನೋ ಉದ್ದೇಶದಿಂದ ಹಲವು ಕಾರ್ಯಕ್ರಮಗಳನ್ನ, ಸ್ಪರ್ಧೆಗಳನ್ನ ಇವರು ಆ ನಡೆಸ್ತಾ ಇದ್ದಾರೆ. ಮಕ್ಕಳಿಗಾಗಿ ಆ ಹನುಮಾನ್ ಚಾಲೀಸ ರೆಸಿಟೇಷನ್ ಇರ್ಬಹುದು, ಪುರಾಣ ಕಥೆಗಳು ಹಾಗೂ ಕ್ಷೇತ್ರ ಪುರಾಣ ಕಥೆಗಳು, ಹೀಗೆ ಅನೇಕ ಸ್ಪರ್ಧೆಗಳನ್ನ ನಡೆಸಿ ನಮ್ಮ ಸನಾತನ ಧರ್ಮವನ್ನ ಮುಂದಿನ ಪೀಳಿಗೆಗೆ ನೀಡಬೇಕಾಗಿ ಒಂದು ಒಂದು ಒಳ್ಳೆಯ ಉದ್ದೇಶವನ್ನಿಟ್ಟುಕೊಂಡು ಈ ಪೂಜೆಯನ್ನ ಮಾಡ್ತಾ ಇದ್ದಾರೆ. ತುಂಬಾ ಭಕ್ತಾದಿಗಳು ಈ ನಡುವೆ ಬಂದು ಮಹಾಪ್ರಸಾದವನ್ನ ಸ್ವೀಕರಿಸಿ ಎಲ್ರೂ ಖುಷಿಯಿಂದ ಈ ವರಮಹಾಲಕ್ಷ್ಮಿ ಆಚೆ ಆಶೀರ್ವಾದವನ್ನ ವರಮಹಾಲಕ್ಷ್ಮಿ ಆಶೀರ್ವಾದವನ್ನ ಪಡಿತಾ ಇದ್ದಾರೆ. ಇದು ನಮಗೆ ಮಾತೃ ಭೂಮಿಯಲ್ಲಿ ನಾವು ಇಲ್ದೇ ಇದ್ರೂ ಕೂಡ ಈ ಕರ್ಮ ಭೂಮಿಯಲ್ಲಿದ್ದು ಇಷ್ಟು ಸುಂದರವಾಗಿ ಈ ವರಮಹಾಲಕ್ಷ್ಮಿ ಪೂಜೆಯನ್ನ ಮಾಡಿ ನಮ್ಮೆಲ್ಲ ಭಕ್ತರಿಗೂ ಅವರು ಈ ಒಂದು ಅವಕಾಶವನ್ನ ಕಲ್ಪಿಸಿ ಕೊಡ್ತಾ ಇದ್ದಾರೆ. ತುಂಬಾ ಖುಷಿ ಆಗತ್ತೆ. ಈಗ ನಾವು ಇಲ್ಲಿ ದುಬೈಯಲ್ಲಿದ್ರು ಕೂಡ ತಾಯ್ನಾಡಿನಲ್ಲಿ ಹೇಗೆ ಆಚರಿಸುತ್ತೇವೆಯೋ ಅದೇ ರೀತಿಯಾಗಿ ಅದಕ್ಕಿಂತನೂ ಹೆಚ್ಚಿನ ರೀತಿಯಾಗಿ ವಿಜೃಂಭಣೆಯಿಂದ ಈ ಪೂಜೆಯನ್ನ ಆಚರಿಸ್ತಾ ಇರ್ತಾರೆ. ಹಾಗಾಗಿ ಎಲ್ಲ ಭಕ್ತರು ಬಂದು ಈ ಪೂಜೆಯಲ್ಲಿ ಪಾಲ್ಗೊಂಡು ಆ ಮಹಾ ವರಮಹಾಲಕ್ಷ್ಮಿಯ ತಾಯಿಯ ಆ ಕೃಪಾ ಆಶೀರ್ವಾದಕ್ಕೆ ತಾವೆಲ್ಲರೂ ಪಾಲ್ಗೊಳ್ಬೇಕಾಗಿ ಕೇಳ್ಕೊಳ್ತೇನೆ.
Thank you so much ಅಕ್ಕ, ನೀವು ಎಲ್ಲ ವಿಷಯಗಳ ಬಗ್ಗೆ ತಿಳಿಸಿದ್ದೀರಿ. ಹಾಗೆ ನಮ್ಮ ದಾಕ್ಷಾಯಣಿ ಅಕ್ಕ ಸಹ ನಮ್ಗೆ ಇನ್ವೈಟ್ ಮಾಡಿದ್ರಿಂದ ನಾವು ಬರ್ಲಿಕ್ಕೆ ಆಯ್ತು ಇವತ್ತು, ಇಲ್ಲದಿದ್ರೆ ನಮ್ಗೆ ಗೊತ್ತಿರ್ಲಿಕ್ಕಿಲ್ಲ. So thank you so much ಅಕ್ಕ, ನಿಮ್ಗೂ ಸಹ.
ಹರಿ ಓಂ ಹರಿ ಓಂ. ಆತ್ಮೀಯ ಭಗವದ್ಭಕ್ತರಲ್ಲಿ ಒಂದು ವಿನಂತಿ, ಈಗ ಶ್ರೀ ವರಮಹಾಲಕ್ಷ್ಮಿ ಕುಂಕುಮ
ನಮಃ. ಓಂ ಕಾಂತಾಯೈ ನಮಃ. ಓಂ ಕಾಮಾಕ್ಷೈ ನಮಃ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣ ನಮೋಸ್ತುತೆ.
ಜಪಿಸಿ ಪಾಪವ ಕಳೆದು ನಾವು ರಘುಕುಲ ಚರಣ ಕೆರಗಿ ಪುನೀತರಾಗೋಣ. ಅಗಣಿತ ಗುಣಗಳ ಆಶ್ರಿತ ವತ್ಸಲ ದೀನ ದಯಾಳು ಹರಿ ಸರ್ವೋತ್ತಮ ಗಜಮುಖ ಮರ್ದನ ದಶರಥ ರಾಮ ಮಾರುತಿ ಸೇವಿತ ಶ್ರೀರಾಮ ರಾಮಚಂದ್ರ ಪ್ರಭು ರಾಮಚಂದ್ರ ಪ್ರಭು ರಾಮ ರಾಮ ಮಂತ್ರವ ಜಪಿಸಿ ಪಾಪವ ಕಳೆದು ನಾವು ರಘುಕುಲ ತಿಲಕನ ಚರಣ ಕೆರಗಿ ಪುನೀತರಾಗೋಣ. ಜಾನಕಿ ಮನೋಹರ ಜ್ಞಾನ ಕರುಣಾ ಸಾಗರ ಕೋದಂಡ ರಾಮ ಮುದ್ರಿಕಾಯುತ ಭಕ್ತ ಜನ ಶ್ರೀ ಮಂದಹಾಸ.
ಸತೀಪುರಾಂತರಾಭ್ಯಾಂ ಸೀತಾರಾಮಾಭ್ಯಾಂ ನಮಃ, ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಆಚಾರ್ಯಭ್ಯೋ ನಮಃ, ಇಷ್ಟದೇವಾಭ್ಯೋ ನಮಃ, ಗ್ರಾಮಾದೇವತಾಭ್ಯೋ ನಮಃ, ಸರ್ವೇಭ್ಯೋ ದೇವೇಭ್ಯೋ ನಮಃ, ಸರ್ವೇಭ್ಯೋ ಬ್ರಾಹ್ಮಣ.
ಸರ್ವಮಂಗಳದಾತಾರೋ ಪಾರ್ವತಿ ಪರಮೇಶ್ವರೋ ಸ್ಕಂದತೀರ್ಥ ವಂದೇ ವಾಂಛತೀರ್ಥೈ. ನಮೋ ರಾಧಪದೇ ನಮಃ ಗಣಪದೇ ನಮಃ ಪ್ರಮದಪದೇ. ನಮಸ್ತೆ ಅಸ್ಲಂಬೋದರಾಯ ಏಕದಂತಾಯ ವಿಘ್ನನಾಶನೆ ಶಿವಸುತಾಯ ಶ್ರೀವರಮೂರ್ತೆ ನಮಃ. ವಿಶ್ವಂಬರಮದ ಶ್ರೀಮಹಾಗಣಪತಯೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಧ್ಯಾಯೇ ನರಸಿಂಹಮರತ್ತವಿತ್ತೇತಂ ಜಾನುಪ್ರಜಕ್ತಕರೀಪಮಟಾಪರಾಭ್ಯಾಂ ಚಕ್ರಂ ಕರಂ ಚ ದದತೀಂ ಪ್ರಿಯಾಂ ಸಮೇತ ರುಕ್ಮಾಂ ಚ ಗೋಳಿಗಡಿಗರ್ಣಗರಕ್ಷಿಂ ಲಕ್ಷ್ಮೀ ರುಕ್ಮಾಯ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಆರೋಗ್ಯಂ ಪದ್ಮಮಂದರುಹಿತವಿದಾಂ ಸಂಪದಂ ಶೀತರತ್ನಿ ಭೂಲಾಭಂ ಮೋಹಂದ್ರಾದಕಲಮಂಗ ವಾಗ್ವಿಭೋಮಿತ್ಯವನ್ನು ಮಾಡಿ ಹಣ್ಣು ಹಂಪಲಗಳನ್ನೆಲ್ಲ ಇಟ್ಟು ಮಹಾತಾಯಿಗೆ ಇಷ್ಟವಾದಂತಹ ನೃತ್ಯ ಸೇವೆ, ಭಜನೆ ಸೇವೆಯನ್ನು ಮಾಡಿಕೊಂಡು ಕಡೆಗೆ ನಾವು ಮಂಗಳ ಆರತಿಯನ್ನು ಮಾಡಿದ್ದೇವೆ. ಇಂತಹ ಒಂದು ಸಂದರ್ಭದಲ್ಲಿ ಮಹಾತಾಯಿಯು ಅತ್ಯಂತ ಪ್ರಸನ್ನ ಚಿತ್ತಳಾಗಿ ನಾವು ಮಾಡುವಂತಹ ಒಂದೊಂದು ಕೈಂಕರ್ಯವನ್ನು ಕೂಡ ನೋಡುತ್ತಾ ನಮ್ಮ ಮನದ ಇಷ್ಟಾರ್ಥ ಏನುಂಟು ಮಹಾತಾಯಿ ಹತ್ರ ವ್ಯಕ್ತಪಡಿಸಿದ್ರೆ ಖಂಡಿತವಾಗ್ಲೂ ಮಹಾತಾಯಿಯು ಅದಕ್ಕೆಲ್ಲ ತಥಾಸ್ತು ಹೇಳುವ ಮುಖಾಂತರ ನಮಗೆ ಅನುಗ್ರಹ ಮಾಡ್ತಾಳಂತೆ. ಹಾಗಿರುವಾಗ ಮಾಡಿರ್ತಕ್ಕಂತಹ ಆ ತಾಯಿಯ ಸನ್ನಿಧಾನದಲ್ಲಿ ಮಂಗಳಾರತಿ ಸೇವೆ, ನೃತ್ಯ ಸೇವೆ, ಭಜನೆ ಸೇವೆಯನ್ನು ಮಹಾತಾಯಿಯು ಸಂತೋಷದಿಂದ ಸ್ವೀಕಾರ ಮಾಡಿಕೊಂಡು ಏನಾದರೂ ತಪ್ಪಾಗಿದ್ದಲ್ಲಿ, ದೋಷಗಳಿದ್ದಲ್ಲಿ ಕ್ಷಮಾ ಧರಿತ್ರ ಆಗಿರ್ತಕ್ಕಂತಹ ಮಹಾತಾಯಿಯು ಅದಕ್ಕೆಲ್ಲ ಕ್ಷಮೆಯನ್ನು ಕೊಟ್ಟು ಮಾಡಿರ್ತಕ್ಕಂತಹ ಸಣ್ಣ ಸೇವೆಯನ್ನು ದೊಡ್ಡದಾಗಿ ಸ್ವೀಕಾರ ಮಾಡಿಕೊಂಡು ನೀವೆಲ್ಲರೂ ಮನಸ್ಸಿನಲ್ಲಿ ಏನೆಲ್ಲ ಉದ್ದೇಶವನ್ನು ಇಟ್ಟುಕೊಂಡು, ಆಸೆಯನ್ನು ಇಟ್ಟುಕೊಂಡು ಇಲ್ಲಿವರೆಗೆ ಬಂದಿದ್ದೀರಾ, ಆ ತಾಯಿಯ ಸೇವೆಯನ್ನು ಮಾಡಲಿಕ್ಕೆ ಅಂತಹ ಒಂದು ಉದ್ದೇಶವನ್ನು ಮಹಾತಾಯಿಯು ಆದಷ್ಟು ಬೇಗ ಈಡೇರುವ ಹಾಗೆ ಮಾಡಿಕೊಟ್ಟು, ಹಾಗೆಯೇ ಮಹಾತಾಯಿಯ ಸೇವೆಯನ್ನು ಮಾಡುವಾಗ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ನೃತ್ಯವನ್ನು ಮಾಡ್ತಾ ಇದ್ರು. ಆ ತಾಯಿಯು ಆ ಮಕ್ಕಳಿಗೆಲ್ಲ ಒಳ್ಳೆಯ ವಿದ್ಯೆಯನ್ನು, ಬುದ್ಧಿಯನ್ನು ಅನುಗ್ರಹ ಮಾಡಲಿ. ಹಾಗೆ ನಿಮಗೆಲ್ಲರಿಗೂ ಶರೀರಕ್ಕೆ ಬೇಕಾದಂಥ ಆರೋಗ್ಯವನ್ನು ಮಹಾತಾಯಿಯು ಅನುಗ್ರಹ ಮಾಡಿಕೊಟ್ಟು, ನೀವುಗಳು ಮಾಡುವಂತಹ ಉದ್ಯೋಗ ವ್ಯವಹಾರದಲ್ಲಿ ಇನ್ನಷ್ಟು ಯಶಸ್ಸನ್ನು ಮಹಾತಾಯಿಯು ಅನುಗ್ರಹ ಮಾಡಿಕೊಟ್ಟು, ನಿಮ್ಮೆಲ್ಲರಿಗೂ ಮಹಾತಾಯಿಯು ಸುಖ, ಶಾಂತಿ, ನೆಮ್ಮದಿ, ಆಯುರಾರೋಗ್ಯ ಭಾಗ್ಯ, ಧನಕನಕ ವಸ್ತುವಾನಾದಿ ಸಕಲ ಐಶ್ವರ್ಯವನ್ನು ವರಮಹಾಲಕ್ಷ್ಮಿ ತಾಯಿ ಅನುಗ್ರಹ ಮಾಡಲಿ ಅಂತ ಹೇಳಿ ನಾವೆಲ್ಲರೂ ಒಟ್ಟಿಗೆ ಸೇರಿಕೊಂಡು ಆ ಮಹಾತಾಯಿ ಹತ್ರ ಪ್ರಾರ್ಥನೆ ಮಾಡಿಕೊಳ್ಳೋದು. ಸ್ವಾಮಿ ದೇವರೇ, ಓಂ ಮಂಗಲಂ ಭಗವಾನ್ ವಿಷ್ಣುರ್ ಮಂಗಲಂ ಮಧುಸೂದನ ಮಂಗಲಂ ದೇವಕೀ ಪುತ್ರೋ ಮಂಗಲಂ ಗಣಧ್ವಜಃ ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣ ನಮೋಸ್ತುತೆ. ವರಮಹಾಲಕ್ಷ್ಮಿ ತಾಯಿ ಪಾದಾರ್ಚಕೆ ಗೋವಿಂದಾನಿ ಗೋವಿಂದ. ಓಂ ಯಾನಿ ಯಾನಿ ಪಾಪಾನಿ.
ಕಟ್ಟುವಂತಹ ಒಂದು ವಿಭಿನ್ನ ಶೈಲಿಯ ಜೋರಾದ ಚಪ್ಪಾಳೆ ಬರಲಿ. ಈ ಮಕ್ಕಳು ಅದಕ್ಕೆ ಪ್ರೋತ್ಸಾಹಿಸಿದಂತಹ ಪ್ರೋ- ಪೋಷಕರಿಗೆ ಕೂಡ. ಅದ ನವಮಿ ಸಾಯಿನಾಥ್ ಶೆಟ್ಟಿ ಇವರ ಪರವಾಗಿ ಅವರ ತಂದೆ ಸಾಯಿನಾಥ್ ರವರು ಸ್ವೀಕರಿಸ. ದಿಯಾನ್ ಗಣೇಶ್, ಅರ್ಧನಾರೀಶ್ವರ ದಿಯಾನ್ ಗಣೇಶ್, ದಿವ್ಯಶ್ರೀ ಕುಂಬ್ಳೆ, ಪ್ಲೀಸ್ ಕಮ್ ಸ್ಟೇಜ್. ಅಗಸ್ತ್ಯ ಬಂದ್ರೆ ಜೋರಾದ ಚಪ್ಪಾಳೆ ಬರಲಿ, ಯಾಕಂದ್ರೆ ಈ ಒಂದು ವಿದ್ಯೆಯನ್ನ ಕಲಿಬೇಕಂದ್ರೆ ಅದೊಂದು ಹನುಮಾನ್ ಚಾಲೀಸ್ ಪ್ರತಿ ದಿನ ಮನೆಯಲ್ಲಿ ಪಠಣ ಮಾಡಿದ್ರೆ ನಿಜ. ಬಂಧುಗಳೇ, ಈಗ ನಿಮ್ಮ ಹತ್ರ ಕೇಳಿದ್ರೆ ಶರವು ದೇವಸ್ಥಾನದ ಬಗ್ಗೆ ಅದರ ಹಿನ್ನೆಲೆ ನಿಮ್ಗೆ ಗೊತ್ತಿದ್ರೆ ಕೈ ಎತ್ತಿ. ನಮ್ಗೆಲ್ಲ ತೀರ್ಪುಗಾರರಿಗೆ ಸಹಕರಿಸಿದಂತಹ ಶ್ರೀಮತಿ ಶ್ರುತಿ ಭಟ್, ಶ್ರೀಮತಿ ಶ್ರುತಿ ಭಟ್ ಪ್ಲೀಸ್. ಅಂತ ಎಲ್ಲ ಗಣ್ಯರು ಈ ಸನ್ಮಾನವನ್ನ ನಡೆಸಿಕೊಡ್ಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ. pooja ಕೇವಲ ನೃತ್ಯ ಪ್ರತಿಭೆ ಮಾತ್ರವಲ್ಲ, ನಮ್ಮ ತುಳುನಾಡಿನ ಪರಂಪರಾಗತ ಬಂದಿರುವಂತಹ ಹುಲಿ ವೇಷದ ಅತ್ಯುತ್ತಮ ನೃತ್ಯಗಾರ್ತಿ. ಹುಲಿ ವೇಷದ ಅತ್ಯುತ್ತಮ ನೃತ್ಯಗಾರ್ತಿ ಮಾತ್ರವಲ್ಲ, ಪ್ರತಿಭಾನ್ವಿತೆ ಕಲಾವಿದೆ.
ಅದು ಒಣಸ ಒಂದು ಒಣಸಿಗೆ ಕಂಡಪಟ್ಟೆ ಲೈನ್ ಉಂಟು. ಅಂಚನೆ ಪ್ರಸಾದ ದೆತೊಂಡ್ರೆಲ್ಲ ಲೈನ್ ಉಂಟು. ಎಂಕುಲು ಇತ್ತೆ ಪ್ರಸಾದ ದೆತೊನ್ನ ಲೈನ್ ಉಂತೊಂದ ರಡ್ಡ್ ಸೈಡ್ ಒಣಸ ಒಂದುಂಡು ಹಾಲ್ದ. ಪ್ರಸಾದ ದೆತೊನ್ನ ಲೈನ್. ಫ್ರೆಂಡ್ಸ್, ಎಂಕ್ಲೆನ ಪ್ರಸಾದ ಪೂರ ದೆತೊಂದು ಆಂಡ್. ನನ ಅನ್ನ ಪ್ರಸಾದ ದೆತೊಂಡ್ರೆ ಬತ್ತ. ದಾದ ಮತ ಉಂಡು ಪಂದ್ ವೀಡಿಯೋಡು ತೂವೊಂದುಲ್ಲರ್ ನಿಕುಲು. ಈತ್ ಸೋಕುದ ಪೂಜೆಗ್ ಬತ್ತದ ಮನಸ್ಸಿಗೆ ಬಾರಿ ಖುಷಿ ಆಂಡ್. ಫಸ್ಟ್ ಟೈಮ್ ಎಂಕುಲು ಓಲ ವರಮಹಾಲಕ್ಷ್ಮಿ ಪೂಜೆಗ್ ಅಟೆಂಡ್ ಆಪಿನಿ. ಸೊ ನಿಕ್ಲೆಗ್ಲ ಮಹಾಲಕ್ಷ್ಮಿನ ಅನುಗ್ರಹ ತಿಕ್ಕಂಡು ಪಂದ್ ಎನ್ನುವೆ. ಕವಿನನ್ನಗ್ಲ ಮಸ್ತ್ thanks, ಆರ್ ಎಂಕ್ ಮಸ್ತ್ ವೀಡಿಯೋ ಪೂರ ಮನ್ಪೆರೆ ಹೆಲ್ಪ್ ಮಲ್ತೆರ್. ಸೊ ಈ ವಿಡಿಯೋ ನಿಕ್ಲೆಗ್ ಇಷ್ಟ ಆದಿಪ್ಪು ಪಂದ್ ಎನ್ನುವೆ. ಇಷ್ಟ ಆದಿತ್ತನ ಒಂಜಿ ಲೈಕ್ ಕೊರ್ಲೆ. ಏರ್ ಮಾತ ಸಬ್ಸ್ಕ್ರೈಬ್ ಮಲ್ತಿಜರ ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪುಲೆ, ಅಂಚನೆ ಸಪೋರ್ಟ್ ಮನ್ಪುಲೆ. ನನೊಂಜಿ ಹೊಸ ವಿಡಿಯೋದೊಟ್ಟಿಗೆ ತಿಕ್ಕುಗ. Bye bye.